ಹಾಯ್, ಎಲ್ಲರಿಗೂ ನಮಸ್ಕಾರ. ಏನು ಗೊತ್ತಾ, ನಾವು ಎಷ್ಟೊಂದು ಫಂಕ್ಷನ್ಗಳಿಗೆಲ್ಲ ಹೋಗಿ ಬೇರೆ ಬೇರೆ ರೀತಿಯ verity ಫುಡ್ಗಳನ್ನು ತಿಂದ್ಕೊಂಡು ಬ ಬರ್ತೇವೆ. ಎಷ್ಟೇ verity ಫುಡ್ಗಳನ್ನು ತಿಂದರೂ ಕೂಡ ನಮಗೆ ಮನೆಗೆ ಬಂದಮೇಲೆ ಇಷ್ಟ ಆಗುವಂಥದ್ದು ನಾವು ಸಿಂಪಲಾಗಿ ಮಾಡುವಂತಹ ಸಾಂಬಾರುಗಳಿರ್ಬೋದು, ತಿಂಡಿಗಳಿರ್ಬೋದು ಮುಂತಾದವುಗಳು. ಇನ್ನು ನನಗಂತೂ ಈ ಮಾವಿನಕಾಯಿ ಸೀಸನಲ್ಲಿ ತುಂಬ ಇಷ್ಟಪಟ್ಟು ತಿನ್ನುವಂತಹ ಸಾರು, ಇಲ್ಲಾಂದರೆ ಉಪ್ಪುಂಚಿ ಅಂತ ಕರಿತೇವೆ ನಾವಿದನ್ನು, ಮಾವಿನಕಾಯಿ ಉಪ್ಪುಂಚಿ. ಅದು ಕೂಡ ನಾನಿಲ್ಲಿ ತಿಳಿಯನ್ನು ಬಳಸಿ, ಅಂದರೆ ನಮ್ಮ ಅಜ್ಜಿ ಮಾಡಿಕೊಡ್ತಾ ಇದ್ದಂಥದ್ದು ಗಂಜಿ ತಿಳಿಯನ್ನು ಬಳಸಿ ಉಪ್ಪುಂಚಿ ಮಾಡ್ತಾ ಇದ್ದೇನೆ. ಏನು ನಿಮಗೆ ಗೊತ್ತಿಲ್ಲದೆ ಇರುವಂತಹ ರೆಸಿಪಿ ಇದೇನಲ್ಲ, ಆದರೆ ನಿಮ್ಗೆ ಮಾವಿನಕಾಯಿ ಸೀಸನಲ್ಲಿ ಒಮ್ಮೆ ನೆನಪಿಸುವ ಅಂತೇಳಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಇಲ್ಲಿ ಗಂಜಿ ತಿಳಿಯನ್ನು ಬಸಿದು ತಣ್ಣಗಾಗೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಹಾಗೆಯೇ ಮಾವಿನಕಾಯಿಯದ್ದು ಮೇಲೆ ಹುಳ ಎಲ್ಲ ಇದೆಯಾ ಅಂತ ಹುಳ ಎಲ್ಲ ಇದೆಯಾ ಅಂತ ನೋಡ್ತಾ ಇದ್ದೇನೆ. ಹೀಗೆ ಸಿಪ್ಪೆ ತೆಗೆದು ನೋಡೋದ್ರಿಂದಾಗಿ ಹುಳ ಇದ್ದರೆ ಗೊತ್ತಾಗ್ತದಿಲ್ಲ, ಹಾಗೆಯೇ ಕಟ್ ಮಾಡಿ ಹಾಕಿದರೆ ಹುಳ ಇದ್ದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಹೀಗೆ ಸಿಪ್ಪೆ ತೆಗೆದು ಸ್ವಲ್ಪ ಸಿಪ್ಪೆಯನ್ನು ಉಪಯೋಗ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಸಿಪ್ಪೆಯನ್ನು ಬಿಸಾಕಿದ್ದೇನೆ. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ನಾಲ್ಕು ಬ್ಯಾಡಗಿ ಮೆಣಸನ್ನು ಸುಟ್ಕೊಳ್ತಾ ಇದ್ದೇನೆ. ಬೇಕಿದ್ದರೆ ಖಾರದ ಚಟ್ಟೆ ಮೆಣಸನ್ನು ಬೇಕಿದ್ದರೂ ಉಪಯೋಗ ಮಾಡ್ಬೋದು, ಊರ ಮೆಣಸನ್ನು ಬೇಕಿದ್ದರೂ ಉಪಯೋಗ ಮಾಡ್ಬೋದು. ಬೆಂಕಿಯಲ್ಲಿ ಕೆಂಡದಲ್ಲಿ ಸುಟ್ಕೊಳ್ಬೋದು. ಅರ್ಜೆಂಟಿಗೆ ನಾನಿಲ್ಲಿ ಗ್ಯಾಸಲ್ಲಿ ಸುಟ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ನಾಲ್ಕು ಮೆಣಸನ್ನು ಉಪಯೋಗ ಮಾಡಿದ್ದೇನೆ. ಆರು ಆರು ಏಳೇನೋ ಮಾವಿನಕಾಯಿಯನ್ನು ಉಪಯೋಗ ಮಾಡಿದ್ದೇನೆ. ಇದನ್ನು ಇದರ ಇದನ್ನು ಬೇಕಿದ್ದರೆ ಉಪ್ಪು ಜೊತೆ ಸೇರಿಸ್ಕೊಂಡು ಪುಟಾಣಿಯಲ್ಲಿ ಜಜ್ಜಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಕಿವುಚ್ಕೊಳ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ಉಪ್ಪು ಮತ್ತು ಬೆಂಕಿಯಲ್ಲಿ ಸುಟ್ಕೊಂಡಂತಹ ಮೆಣಸನ್ನು ಹಾಕಿಕೊಂಡು ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಮಾಡುವಂಥದ್ದು ಹೆಚ್ಚಿನವರು ಕಾಡು ಮಾವಿನಲ್ಲೇ ಮಾಡುವಂಥದ್ದು, ಬೇರೆ ಮಾವಿನಲ್ಲಿ ಮಾಡಿದರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ಸೂಪರಾಗಿರ್ತದೆ. ಒಳ್ಳೆ ಒಂಥರ ಸಾರು ಅಂತಲೇ ಹೇಳ್ಬೋದು, ತಿಳಿ ಸಾರು ಅಂತಲೇ, ಸೂಪ್ ಥರನೇ ಇದನ್ನು ಕುಡಿಬೋದಾಯ್ತು, ಅಷ್ಟು ಟೇಸ್ಟಿಯಾಗಿರ್ತದೆ ಇದು. ಈಗ ತಣ್ಣಗಾಗಿಟ್ಕೊಂಡಿರುವಂಥ ಗಂಜಿ ತಿಳಿಯನ್ನು ಇದಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಗಂಜಿ ತಿಳಿಯ ಬದಲಾಗಿ ನಾವು ಬಿಸಿ ಇದು ತಣ್ಣಗಾಗಿರುವಂಥ ಬಿಸಿ ನೀರನ್ನಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಮಜ್ಜಿಗೆಯನ್ನಾದರೂ ಹಾಕ್ಕೊಂಡು ಮಾಡ್ಬೋದು. ಪುಂಚಿಯನ್ನು ಯಾವ ರೀತಿ ಬೇಕಿದ್ದರೂ ಮಾಡ್ಬೋದು. ಇನ್ನು ಇಲ್ಲಿ ಕಾಡು ಮಾವಿನ ಹಣ್ಣಿನ ಬದಲಾಗಿ ನಾವು ಟೊಮೆಟೊವನ್ನು ಸುಟ್ಟುಕೊಂಡು ಈ ರೀತಿ ಮಾಡ್ಕೊಳ್ಬೋದು. ಬೇಕಿದ್ದರೆ ಹುಣಸೆ ಹಣ್ಣನ್ನು ಹಾಕಿ ಬೇಕಿದ್ದರೂ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಿಮಗೆ ಎಷ್ಟು ಖಾರ ಉಪ್ಪು ಎಲ್ಲ ಬೇಕು ಅದನ್ನು ನೋಡಿಕೊಂಡು, ಆಮೇಲೆ ತಿಳಿ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಹಾಕಿಕೊಂಡರೆ ಆಯಿತು. ಅವರವರ ರುಚಿಗೆ ತಕ್ಕ ಹಾಗೆ. ಕೆಲವರಿಗೆ ಖಡಕ್ಕಾಗಿದ್ರೇ ರುಚಿಯಾಗಿರ್ತದೆ, ಇನ್ನು ಕೆಲವರಿಗೆ ಸ್ವಲ್ಪ ತೆಳ್ ಇದು ಖಾರ ಕಡಿಮೆ ಇದ್ರೂ ಇಷ್ಟ ಆಗ್ತದೆ. ಇದು ಸಾರಿಗೆ ಅಂತಲ್ಲ, ಹಾಗೆಯೇ ಬೇಕಿದ್ದರೂ ನಾವು ಕುಡಿಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ. ಈಗ ನಿಮಗೆ ಮರೆತು ಹೋಗಿರುವಂತಹ ಒಂದು ಉಪ್ಪುಂಚಿ ಅಜ್ಜಿ ಕಾಲದ ಒಂದು ಸಾರು ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಜ್ಞಾಪಿಸಿದೆ ಅಂತ ನನಗೊಂದು ಖುಷಿ ಅಷ್ಟೇ. ಎಷ್ಟೊಂದು ಮಂದಿ ಇದನ್ನು ಮರ್ತಿರ್ತೀರ. ಈಗಂತೂ ಬೇರೆ ಬೇರೆ ರೀತಿಯ ಅಂದರೆ ಚಂಡ್ರ ಪುಳಿ, ಆಮೇಲೆ ಮಾವಿನಕಾಯಿ ಗಸಿ ಅದು ಇದೆಲ್ಲ ಮಾಡ್ತೇವೆ, ಇದನ್ನು ಮರ್ತೋಗಿರ್ತೇವೆ. ದಿಢೀರನೆ ಒಂದು ಐದು ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು ಮಾವಿನ ಕ ಮಾವಿನ ಹಣ್ಣು ರೆಡಿ ಇದ್ದರೆ. ಈಗಂತೂ ನಾನು ಮಧ್ಯಾಹ್ನದ ಬ್ಯಾಟಿಂಗ್ ಟೈಮು. ಇನ್ನು ಒಂದು ಹೊತ್ತಿಗೆ ಮಾತ್ರ ಇದು ಇಷ್ಟ ಆಗುವಂಥದ್ದು, ಎರಡು ಹೊತ್ತು ಇದನ್ನು ತಿನ್ನುವ ಹಾಗಿಲ್ಲ, ಯಾಕಂದರೆ ಇದು ಹುಳಿ ಬಂದುಬಿಡ್ತದೆ. ಹಾಗಾಗಿ ಒಂದು ಹೊತ್ತಲ್ಲೇ ನಾವು ಮುಗಿಸಿ ಬಿಡಬೇಕು ಇದನ್ನು ಮಾಡಿದ ತಕ್ಷಣ. ಇದಕ್ಕೆ ಈಗ ಇಲ್ಲಿ ಬೀಟ್ರೂಟ್ ಪಲ್ಯ ಇತ್ತು, ಹಾಗೆಯೇ ಚಂದ್ರಕ್ಕ ಕೊಟ್ಟಂತಹ ಕಬಾಬ್ ಕೂಡ ಇತ್ತು. ಒಂದು ಸೂಪರಾಗಿರುವಂತಹ ಮಧ್ಯಾಹ್ನದ ಊಟ ರೆಡಿ ಆಯಿತು. ಇನ್ನು ಈ ಉಪ್ಪುಂಚಿ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗಂತೂ ಗೊತ್ತಿರುವಂಥದ್ದೇ, ಆದರೆ ಮಾವಿನ ಕ ಮಾವಿನ ಹಣ್ಣಿನ ಸೀಸನಲ್ಲಿ ನಿಮಗೊಮ್ಮೆ ನೆನಪು ಮಾಡುವ ಅಂತೇಳಿ ಈ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.